ನಡೀತಾ ಇದೆ. ನಿಮ್ಮ ಸಹೋದರ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹಾ, ಹೌದು ಹೌದು, ಜನರಲ್ ಸ್ಟೇಟ್ ಜನರಲ್ ಸೆಕ್ರೆಟರಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈಗಾಗಲೇ ಬಹಳ ಒಳ್ಳೆ ರೀತಿಯಿಂದ ಎಲ್ಲಾ ಜಿಲ್ಲೆಗಳಿಗೂ ಎಲ್ಲಾ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು, ಯೂತ್ಸಿಗೆ ಎಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಒಳ್ಳೆ ರೀತಿಯಿಂದ ನಡೀತಾ ಇದೆ. All good.
ಈಗ ನೀವು ರಾಷ್ಟ್ರ ರಾಜಕಾರಣ, ತಮ್ಮ ರಾಜ್ಯ ರಾಜಕಾರಣಕ್ಕೆ ಗಾಳಿ ಅಂತ ಕೊಡ್ತಿದ್ದಾರೆ.
ಹೌದು ಹೌದು,
ಇನ್ನೇ ನಾಳೆ ನಾಳೆ 2 ದಿನದಲ್ಲಿ ರಿಸಲ್ಟ್ ಬರುತ್ತೆ.
ಒಳ್ಳೆ ರೀತಿಯ ಜನರ ಆಶೀರ್ವಾದ ಇದೆ. ಮತ್ತೆ ಎಲ್ಲಾ ಯೂತ್ಸ್ ಅವ್ರಿಗೆ ಛಲ ಇದೆ ಮಾಡ್ಬೇಕಂತ. ಸೊ ಮತ್ತೆ ತಂದೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅವ್ರ ಡ್ಯೂಟಿ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ತೀವಿ ಅಷ್ಟೇ.
ಹೋಗಿದೆ.
ಎಸ್.
ಈಗಾಗಲೇ ಸಂಸತ್ತಲ್ಲಿ ನೀವು ಸಹ ಮನವಿ ಮಾಡಿದ್ವಿ. ಚಿಕ್ಕೋಡಿ ಭಾಗದಲ್ಲಿ ಸಾಕಷ್ಟು ಮಳೆ ಹಾನಿ ಆಗಿದೆ ಮತ್ತು ಪ್ರವಾಹದಿಂದ ಪರಿಹಾರ
ಹೌದು,
ಈಗ ಅಧಿಕಾರಿಗಳಿಗೆ ಏನಾದ್ರು
ಇಲ್ಲ, ಆ ಮೀಟಿಂಗ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಒಂದ್ ಮೀಟಿಂಗ್ ತಗೊಂಡಿದ್ದೀವಿ. ಬೇರೆ ಡಿಪಾರ್ಟ್ಮೆಂಟ್
ಶಾಲೆಗಳ.
ಶಾಲೆಗಳದೆಲ್ಲ ತಗೊಂಡಿದ್ದೀವಿ. ಬಂದಿತ್ತು, ಬೇರೆ ಡಿಪಾರ್ಟ್ಮೆಂಟ್ ತಗೋಬೇಕು.
ಈಗ ನೀವು ಯೂತ್ ಬರ್ತೀರಿ, ಏನ ನಿಮ್ಮೆಲ್ಲ ಕಾರ್ಯಕರ್ತರು ಏನ ಹೇಳತ್ತೀರ ತಮಗೆ ಬೆಂಬಲಿಸಿ ಅಂತ ಏನಾದ್ರು
ಯಾ, ಹಾ, ನಾವು ಹೌದು, ಮಾಡಿದ್ದಾರೆ.
ನಿಮ್ ಚುನಾವಣೆಯಲ್ಲಿ ಅವರು ನಿಮ್ಗೆ ಹೆಗಲು ಕೊಟ್ಟು ನಿಂತು ಮಾಡಿಕೆ
ಇದು ಆನ್ಲೈನ್ ಪ್ರೊಸೆಸ್ ಇರೋದ್ರಿಂದ ಎಲ್ಲ ನಾವು ಫೋನ್ ಅಲ್ಲಿ ಹೇಳಿದ್ವಿ. ನಮ್ಮ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ರಿಲೇಟಿವ್ಸ್ ಅವ್ರವ್ರ ಬೇರೆ ಅವ್ರ ನಮ್ಮ ಊರಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ರು ಅವರು ಕೂಡ ಮಾಡ್ತಾರೆ.
ಏನ್ ಸುಧಾರಣೆ ಇರ್ತಾರೆ?
ಒಳ್ಳೇದಾಗ್ಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಒಂದು ಸಹೋದರಿಯಾಗಿ ವಿಶ್ ಮಾಡ್ತೀನಿ.